ಕಿ, ನರೇಂದ್ರ ಮೋದಿ ಜಿ ಕಿ, ಮುನ್ಸಾಮಣ್ಣ ಕಿ. ಏನು ಈ ದಿನ ಮುಳಬಾಗಿಲು ಬಿಜೆಪಿ ಗ್ರಾಮಾಂತರ ಯುವಮೋರ್ಚಾ ಪದಾಧಿಕಾರಿಗಳ ನೇಮಕಾತಿಯನ್ನು ವಹಿಸ್ಕೊಂಡಿದ್ದೀವಿ. ಈಗಾಗಲೇ ಎಲ್ಲರನ್ನೂ ನೇಮಕ ಮಾಡಿದ್ದೀವಿ. ಎಲ್ಲರ ಹಿರಿಯ ಹಿರಿಯರ ಹಾದಿಯಲ್ಲಿ ತಿಳಿಸಿ, ಎಲ್ಲರಿಗೂ ಇಂತಿಂಥ ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ತಿದ್ದೀವಿ ಅಂತ ತಿಳಿಸಿ ಈಗ ಆಯ್ಕೆ ಮಾಡಿದ್ದೀವಿ. ಅವ್ರಿಗೆ ಧನ್ ಆ, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಪಕ್ಷನ ತಾಯಿ ಥರ ನೋಡಿಕೊಂಡು ನಿಷ್ಠೆಯಿಂದ ಶ್ರದ್ಧೆಯಿಂದ ಮಾಡ್ಕೊಂಡು ಹೋದ್ರೆ ಪಕ್ಷ ನಮ್ಮನ್ನ ಅಲ್ಲಿಂದ ದಿಲ್ಲಿವರೆಗೂ ಬೆಳೆಸೋ ಪಕ್ಷ ನಮ್ಮ ಬಿಜೆಪಿ ಪಕ್ಷ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ನಾನು ಒಂದು ಸಾಮಾನ್ಯ ಗ್ರಾಮದಿಂದ ಬೆಳೆದು ಬಂದವನು. ಈಗ ಕಾರ್ಯದರ್ಶಿಯಾಗಿ ಯುವಮೋರ್ಚಾದಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ನನ್ನ ನನ್ನ ಚಟುವಟಿಕೆಗಳನ್ನ ಗುರುಸ್ ಗುರುಸ್ತಿ ಈಗ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ. ಅದೇ ರೀತಿ ಈ- ಈಗ ಯಾರು ನೇಮಕಗೊಂಡಿದ್ರೆ ಎಲ್ಲರೂ ಅದೇ ರೀತಿ ಪಕ್ಷಕ್ಕೋಸ್ಕರ ಕೆಲಸ ಮಾಡಿ ಇನ್ನಷ್ಟು ಉನ್ನತ ಸ್ಥಾನಕ್ಕೆ ಹೋಗ್ಬೇಕಂತ ಬಯಸ್ತೀನಿ. ಅದೇ ರೀತಿ ನಿಮ್ಮ ಗ್ರಾಮಗಳಲ್ಲಿ ಏನು ಕೆಲಸ ನಡೀತಿದೆ, ಪಂಚಾಯತಿಯಲ್ಲಿ ಏನ್ ಕೆಲಸ ನಡೀತಿದೆ, ನಿಮ್ಮಂತ ಯುವಕರು ಬಂದು ಮುಂದೆ ಕ್ವಶನ್ ಮಾಡಿದ್ರೇನೆ ಅಲ್ಲಿ ಏನ್ ನಡೀತಿದೆ, ಅಭಿವೃದ್ಧಿ ಏನಾಗ್ತಿದೆ ಅಂತ ತಿಳಿಯುತ್ತದೆ. ದಯವಿಟ್ಟು ಪ್ರತಿ ಪಂಚಾಯತಿಯಲ್ಲಿ, ನನ್ನ ಇಚ್ಛೆ ಏನಂದ್ರೆ, ಮುಳಬಾಗ್ಲಲ್ಲಿ ಪ್ರತಿ ಪಂಚಾಯತಿಯಲ್ಲಿ ಪ್ರತಿ ಒಂದು ಯುವಕನು ನಮ್ಮ ಬಿಜೆಪಿಯಿಂದ ಬೆಳೀಬೇಕು, ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲೂ ನಮ್ಮ ಯುವಕ ಮುಂದೆ ಬರ್ಬೇಕು ಅನ್ನೋ ಇಚ್ಛೆಯಿಂದ ಎಲ್ಲ ಬಯಸ್ತೀನಿ. ಈಗ ಎಲ್ಲ ನೇಮಕಗೊಂಡಿರುವ ಎಲ್ಲ ನನ್ನ ಪದಾಧಿಕಾರಿಗಳಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.